ಕಳೆದ naruto anime ಒಂಬತ್ತನೇ ಎಪಿಸೋಡ್ ಕೊನೆಯಲ್ಲಿ ಏನ್ ಟೆನ್ಷನ್ ಆಗಿತ್ತಲ್ವಾ? Zabuzaನ ಮಾಸ್ಕ್ ಹಾಕಿದ್ದ ವ್ಯಕ್ತಿ ಮುಗಿಸಿ ಅವನ ಬಾಡಿನ ತಗೊಂಡು ಹೋದ. ಸರಿ, ಒಂದು ಯುದ್ಧ ಮುಗೀತು ಅಂತ ನಿಟ್ಟುಸಿರು ಬಿಡೋ ಅಷ್ಟರಲ್ಲಿ ನಮ್ಮ kakashi ಸೆನ್ಸೆ ಅಲ್ಲೇ ಕುಸಿದ್ ಬಿದ್ದುಬಿಡ್ತಾರೆ. ಇಲ್ಲಿ kakashi ಸೆನ್ಸೆಗೆ ಏನಾಯಿತು? ಅವರು ಹುಷಾರಾಗ್ತಾರ? ಟೀಮ್ ಸೆವೆನ್ನ ಮುಂದಿನ ಪ್ಲಾನ್ ಏನು? ಬನ್ನಿ ಇವತ್ತಿನ ಎಪಿಸೋಡ್ನಲ್ಲಿ ಈ ಕಥೆನ ಮುಂದುವರಿಸೋಣ. ನಮಸ್ಕಾರ ಎಲ್ರಿಗೂ, KannadaAnimeVerse YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು naruto anime ಹತ್ತನೇ ಎಪಿಸೋಡನ್ನು ಕನ್ನಡದಲ್ಲಿ ವಿವರಣೆ ನೋಡೋಣ. ಎಪಿಸೋಡ್ ಶುರುವಿನಲ್ಲಿ ನಮ್ಮ ಟೀಮ್ ಸೆವೆನ್ ಪ್ರಜ್ಞೆ ತಪ್ಪಿದ್ದ kakashi ಸೆನ್ಸೆನ ಕರೆದುಕೊಂಡು ಬ್ರಿಡ್ಜ್ ಬಿಲ್ಡರ್ ಟಜುನಾನ ಮನೆಗೆ ಬರ್ತಾರೆ. ಅಲ್ಲಿ ಟಜುನಾನ ಮಗಳು ಸುನಾಮಿ ಅವರಿಗೆಲ್ಲ ಸ್ವಾಗತ ಕೋರ್ತಾಳೆ. ಮತ್ತೆ kakashi ಸೆನ್ಸೆಗೆ ಒಂದು ರೂಮ್ನಲ್ಲಿ ರೆಸ್ಟ್ ಮಾಡೋಕೆ ವ್ಯವಸ್ಥೆ ಕೂಡ ಮಾಡಿಕೊಡ್ತಾಳೆ. ಹಾಗೆ ಆ ಮನೆಯಲ್ಲಿ ಇನ್ನೊಬ್ಬ ಇದ್ದ, ಅವನೇ ಟಜುನಾನ ಮೊಮ್ಮಗ ಇನಾರಿ. ಅವನ ಮುಖದಲ್ಲಿ ನಗುನೇ ಇರೋದಿಲ್ಲ. ಅವನು ಯಾವಾಗಲೂ ಏನೋ ಬೇಜಾರು ಹಾಗೆ ಕೋಪದಲ್ಲಿನೇ ಇರ್ತಾನೆ. ಹಾಗೆ ಇವನು ನಮ್ಮ ಟೀಮ್ ಸೆವೆನ್ ಕಡೆ ಒಂಥರ ವಿಚಿತ್ರವಾಗಿ ನೋಡ್ತಿರೋದನ್ನ ನಾವು ನೋಡ್ತೀವಿ. ಈ ಕಡೆ kakashi ರೆಸ್ಟ್ ಮಾಡ್ತಿರ್ಬೇಕಾದ್ರೆ ಟೀಮ್ ಸೆವೆನ್ ಟಜುನಾನ ಪ್ರಶ್ನೆ ಮಾಡೋಕೆ ಶುರು ಮಾಡ್ತಾರೆ. ಟಜುನಾ ಅವರೇ, ನೀವು ನಮಗೆ ಸುಳ್ಳು ಹೇಳಿದ್ದೀರಿ. ಇದು ಕೇವಲ ಕಳ್ಳರಿಂದ ರಕ್ಷಣೆ ಕೇಳೋ ಸಿ ರ್ಯಾಂಕ್ ಮಿಷನ್ ಅಷ್ಟೇ ಅಲ್ಲ, ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದು Zabuza, ಒಬ್ಬ ಡೇಂಜರಸ್ ನಿಂಜ. ನಿಜ ಹೇಳಿ, ಇಲ್ಲಿ ಅಸಲಿ ಸತ್ಯ ಏನು ಅಂತ ಕೇಳ್ತಾರೆ. ಇದಕ್ಕೆ ಟಜುನಾ ತಲೆ ತಗ್ಗಿಸಿ ಇವ್ರಿಗೆ ಸತ್ಯವನ್ನ ಹೇಳೋಕೆ ಶುರು ಮಾಡ್ತಾನೆ. ಹೌದು, ನಾನು ನಿಮಗೆ ಸುಳ್ಳು ಹೇಳಿದೆ, ನನ್ನ ಕ್ಷಮಿಸ್ಬಿಡಿ. ನಮ್ಮ ಈ ಲ್ಯಾಂಡ್ ಆಫ್ ಯೂಸ್ ಮೇಲೆ ಗಾಟೋ ಅನ್ನೋ ಒಬ್ಬ ದುಷ್ಟ ಶ್ರೀಮಂತ ಬಿಸ್ನೆಸ್ ಮ್ಯಾನ್ ಅವನ ಕಣ್ ಬಿದ್ದಿದೆ. ಅವನು ತನ್ನ ದುಡ್ಡಿನ ಪವರ್ನಿಂದ ಇಡೀ ನಾಡನ್ನ ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದ್ದಾನೆ. ನಮ್ಮ ವ್ಯಾಪಾರ ವ್ಯವಹಾರ ಎಲ್ಲಾನು ನಾಶ ಮಾಡಿದ್ದಾನೆ. ಅವನನ್ನ ಯಾರಾದರೂ ವಿರೋಧಿಸಿದರೆ ಅವರನ್ನ ಮುಗಿಸಿ ಬಿಡ್ತಾನೆ. ಅವನ ಹತ್ರ ರೌಡಿಗಳು, ಕೊಲೆಗಾರರು ಅಷ್ಟೇ ಅಲ್ಲ, ನಿಂಜಾಗಳ ದೊಡ್ಡ ಸೈನ್ಯನೇ ಇದೆ. ನಮ್ಮ ನಾಡಿಗೆ ಹೊರಗಿನ ಪ್ರಪಂಚದ ಜೊತೆ ಏನಾದರೂ ಸಂಪರ್ಕ ಕಲ್ಪಿಸಬೇಕಂದ್ರೆ ಈ ಬ್ರಿಡ್ಜ್ ನಮ್ಮ ಕೊನೆ ಭರವಸೆ. ಈ ಬ್ರಿಡ್ಜ್ ಏನಾದರೂ ಪೂರ್ತಿಯಾದ್ರೆ ಗಾಟೋನ ಕಂಟ್ರೋಲ್ ತಪ್ಪುತ್ತೆ. ಅದಕ್ಕೋಸ್ಕರನೇ ಅವನು ಈ ಬ್ರಿಡ್ಜ್ ಕಟ್ಟುವುದನ್ನ ನಿಲ್ಸೋಕೆ ಯಾರೇ ಬಂದ್ರೂ ಅವರನ್ನ ಕೊಂದು ಬಿಡ್ತಾನೆ. ನನ್ನ ಹತ್ರ ನಿಂಜಾಗಳನ್ನ ಹೈಯರ್ ಮಾಡೋಕೆ ಬೇಕಾದಷ್ಟು ದುಡ್ಡಿರ್ಲಿಲ್ಲ. ಸೊ ಅದಕ್ಕೆ ನಾನು ಸಿ ರ್ಯಾಂಕ್ ಮಿಷನ್ ಅಂತ ಸುಳ್ಳು ಹೇಳಿ ನಿಮ್ಮ ಸಹಾಯ ಕೇಳಿದೆ. ನನ್ನಿಂದ ನಿಮಗೆ ಅಪಾಯವಾಯಿತು ಅಂತ ಹೇಳಿ ಟಜುನ ಕಣ್ಣೀರು ಹಾಕ್ತಾನೆ. ಇದನ್ನ ಕೇಳಿ ಎಲ್ಲರೂ ಶಾಕ್ ಆಗ್ತಾರೆ. ಇದು ಯಾವುದೇ ಸಿ ರ್ಯಾಂಕ್ ಮಿಷನ್ ಅಲ್ಲ, ಇದು ಎ ರ್ಯಾಂಕ್ ಮಿಷನ್ ಅಂತ ಗೊತ್ತಾದಾಗ ಇದರಲ್ಲಿ ಮುಂದುವರಿಯೋದು ತುಂಬಾ ಅಪಾಯಕಾರಿ ಅಂತ ಎಲ್ರಿಗೂ ಅರ್ಥ ಆಗುತ್ತೆ. ಆದರೆ ನಮ್ಮ naruto ಇದನ್ನೆಲ್ಲ ಕೇಳಿ ಸುಮ್ಮನೆ ಕೂರೋಣ? ಅವನು ಎದ್ದಿತ್ತು, ನಾನು ಈ ಮಿಷನ್ನಿಂದ ಹಿಂದೆ ಸರಿಯಲ್ಲ, ನಾನು ಓಡಿ ಹೋಗಲ್ಲ, ನಾನು ಈ ಬ್ರಿಡ್ಜ್ ಕಂಪ್ಲೀಟ್ ಮಾಡುವವರೆಗೂ ನಿಮ್ಮ ಜೊತೆನೇ ಇರ್ತೀನಿ ಅಂತ ಗಟ್ಟಿಯಾಗಿ ಹೇಳ್ತಾನೆ. Narutoನ ಈ ಧೈರ್ಯ ಮತ್ತೆ ನಿರ್ಧಾರನ ನೋಡಿ sasuke ಮತ್ತು sakura ಕೂಡ ಸ್ಫೂರ್ತಿ ಬರುತ್ತೆ. ಅವರು ಕೂಡ ಈ ಮಿಷನ್ನ ಮುಂದುವರಿಸೋಕೆ ಒಪ್ಕೊಳ್ತಾರೆ. ಇದನ್ನು ನೋಡಿ ಟಜುನ ಮತ್ತೆ ಅವನ ಮಗಳಿಗೆ ತುಂಬಾ ಸಮಾಧಾನವಾಗುತ್ತೆ. ಇಷ್ಟೆಲ್ಲ ಮಾತುಕತೆ ನಡೀತಿರುವಾಗ kakashi ಸನ್ಸೆಗೆ ಎಚ್ಚರವಾಗುತ್ತೆ. ಇದನ್ನು ನೋಡಿ ಎಲ್ರಿಗೂ ಖುಷಿ ಆಗುತ್ತೆ. ಆದ್ರೆ kakashi ಎದ್ದ ತಕ್ಷಣ ಒಂದು ಆಘಾತಕಾರಿ ಸುದ್ದಿ ಹೇಳ್ತಾನೆ. ಕೇಳಿ, Zabuza ಇನ್ನೂ ಬದುಕಿದ್ದಾನೆ.
ಇದನ್ನು ಕೇಳಿ ಎಲ್ಲರೂ ಶಾಕ್. ಅದು ಹೇಗೆ ಸಾಧ್ಯ? ಆ ಟ್ರ್ಯಾಕರ್ ನಿಂಜ ಅವನನ್ನ ಕೊಂದಿದ್ನಲ್ಲ ಅಂತ naruto ಕೇಳ್ತಾನೆ. ಆಗ kakashi ವಿವರಿಸ್ತಾನೆ, ಆ ಮಾಸ್ಕ್ ಹಾಕಿದ್ದ ವ್ಯಕ್ತಿ ಬಳಸಿದ್ದು ಸನ್ಬರ್ನ್ ನೀಡಲ್ಸ್. ಆ ಸೂಜಿಗಳನ್ನ ದೇಹದ ಪ್ರಮುಖ ಭಾಗಗಳಿಗೆ ಚುಚ್ಚಿದರೆ ಮಾತ್ರ ಸಾವು ಸಂಭವಿಸುತ್ತೆ. ಆದರೆ ಅವನು ಚುಚ್ಚಿದ್ದು ಕುತ್ತಿಗೆಯ ಒಂದು ಜಾಗಕ್ಕೆ. ಅದು ಕೇವಲ ತಾತ್ಕಾಲಿಕವಾಗಿ ಸಾವಿನಂತಹ ಸ್ಥಿತಿಗೆ ಕೊಂಡೊಯ್ಯುತ್ತೆ ಅಷ್ಟೇ. ಅಂದ್ರೆ ಒಂದು ರೀತಿಯ ಟೆಂಪರರಿ ಕೋಮಾ ಅಂತ ಹೇಳ್ಬೋದು. ಇಲ್ಲಿ ಇನ್ನೊಂದು ವಿಷಯ ಏನಂದ್ರೆ, ಟ್ರ್ಯಾಕರ್ ನಿಂಜಾಗಳ ನಿಯಮದ ಪ್ರಕಾರ ಅವರು ಕೊಂದ ನಿಂಜಾಗಳ ದೇಹವನ್ನ ಅಲ್ಲೇ ನಾಶ ಮಾಡಬೇಕು. ಯಾಕಂದ್ರೆ ದೇಹದಲ್ಲಿ ವಿಲೇಜ್ನ ಸೀಕ್ರೆಟ್ಸ್ ಇರ್ತವೆ. ಆದ್ರೆ ಆ ವ್ಯಕ್ತಿ Zabuzaನ ದೇಹವನ್ನು ಹೊತ್ಕೊಂಡು ಹೋದ. ಇದರರ್ಥ ಅವನಿಗೆ Zabuza ಸಾಯೋದು ಬೇಕಾಗಿಲ್ಲ, ಬದಲಿಗೆ ಬದುಕಿಸುವುದೇ ಅವನ ಉದ್ದೇಶವಾಗಿತ್ತು. ಸೊ Zabuza ಖಂಡಿತವಾಗಿ ವಾಪಸ್ ಬರ್ತಾನೆ, ಅದು ಕೂಡ ಮೊದಲಿಗಿಂತ ಹೆಚ್ಚು ಬಲಶಾಲಿಯಾಗಿ. ಈ ಸತ್ಯನ ಕೇಳಿ ಎಲ್ರಿಗೂ ಭಯ ಶುರುವಾಗುತ್ತೆ. ಮುಂದಿನ ಸಲ Zabuzaನ ಎದುರಿಸಬೇಕಾದ್ರೆ ಇರೋ ಶಕ್ತಿ ಸಾಕಾಗಲ್ಲ ಅಂತ kakashi ಸೆನ್ಸೆಗೆ ಗೊತ್ತಾಗುತ್ತೆ. Kakashi ಸೆನ್ಸೆ ಮುಂದುವರೆದು, ಸರಿ ಹಾಗಿದ್ರೆ ಇವತ್ತಿನಿಂದ ನಿಮಗೊಂದು ಸ್ಪೆಷಲ್ ಟ್ರೈನಿಂಗ್ ಅಂತ kakashi announce ಮಾಡ್ತಾರೆ. ನಂತರ ಎಲ್ಲರನ್ನೂ ಒಂದು ಕಾಡಿಗೆ ಕರ್ಕೊಂಡು ಹೋಗಿ ಇವತ್ತು ನೀವು ಚಕ್ರ ಕಂಟ್ರೋಲ್ ಕಲಿಬೇಕು, ಅಂದ್ರೆ ನಿಮ್ಮ ದೇಹದಲ್ಲಿರುವ ಚಕ್ರವನ್ನ ಹೇಗೆ ಕರೆಕ್ಟಾಗಿ ಬಳಸೋದಂತ. ನಿಮ್ಮ ಇವತ್ತಿನ ಟಾಸ್ಕ್ ಕೈಗಳನ್ನ ಬಳಸದನೆ ಕೇವಲ ಕಾಲುಗಳಿಗೆ ಚಕ್ರನ ಫೋಕಸ್ ಮಾಡಿ ಈ ಮರವನ್ನ ಹತ್ಬೇಕಂತ ಹೇಳ್ತಾನೆ. ಹಾಗೆ ಹೀಗೆ ಹೇಳ್ತಾನೆ. Kakashi ಸೆನ್ಸೆ ತಾವೇ ಸ್ಟೈಲ್ ಆಗಿ ಪಾರ್ಕ್ನಲ್ಲಿ ವಾಕ್ ಮಾಡೋ ಹಾಗೆ ಈಸಿಯಾಗಿ ಮರನ ಹತ್ತಿ ತೋರಿಸ್ತಾರೆ. ಇದನ್ನು ನೋಡಿ naruto, sasuke, Sakura ಮೂರಿಗೂ ಆಶ್ಚರ್ಯ. Kakashi ಇವರಿಗೆ ಮೂರು ಕುನಾಯಿಗಳನ್ನ ಕೊಟ್ಟು ನೀವು ಎಷ್ಟು ಎತ್ತರಕ್ಕೆ ಹತ್ತಿರೋ ಅಲ್ಲಿ ಇದರಿಂದ ಮಾರ್ಕ್ ಮಾಡಿ ಅಂತ ಹೇಳ್ತಾನೆ. Sakura ಅಕಾಡೆಮಿಯಲ್ಲಿ ಚೆನ್ನಾಗಿ ಸ್ಟಡಿ ಮಾಡಿದ್ರಿಂದ ಸಹಜವಾಗಿ ಅವಳ ಚಕ್ರ ಕಂಟ್ರೋಲ್ ಚೆನ್ನಾಗಿರುತ್ತೆ. ತನ್ನ ಮೊದಲ ಪ್ರಯತ್ನದಲ್ಲೇ ಪರ್ಫೆಕ್ಟ್ ಆಗಿ ಅವಳು ಮರ ಹತ್ತಿ ಬಿಡ್ತಾಳೆ. ಆದ್ರೆ ಈ ಕಡೆ ನಮ್ಮ naruto ಮತ್ತೆ sasuke ಕಥೆನೇ ಬೇರೆ. Naruto ಜಾಸ್ತಿ ಚಕ್ರನ ಬಳಸಿ ಮರದ ತೊಗಟೆಯನ್ನೇ ಪುಡಿ ಮಾಡಿ ಹಿಂದಕ್ಕೆ ಬೀಳ್ತಾನೆ. Sasuke ಕೂಡ ಸ್ವಲ್ಪ ಮೇಲೆ ಹತ್ತಿ ಜಾರಿ ಕೆಳಗೆ ಬೀಳ್ತಾನೆ. ಇಲ್ಲೇ ಶುರುವಾಗುತ್ತೆ ನೋಡಿ ಇಬ್ಬರ ನಡುವೆ ಕಾಂಪಿಟೇಷನ್. ಒಬ್ರಿಗಿಂತ ಒಬ್ರು ಮೇಲೆ ಹೋಗ್ಬೇಕಂತ ಹಠಕ್ಕೆ ಬಿದ್ದು ಟ್ರೈ ಮಾಡ್ತಾರೆ. ಇದೆಲ್ಲವನ್ನ ದೂರದಿಂದ ನೋಡ್ತಿದ್ದ ಆ ಇನಾರಿ ಹುಡುಗ ಅವ್ರ ಹತ್ರ ಬಂದು, ಏನ್ ಮಾಡ್ತಿದ್ದೀರಾ, ಇದೆಲ್ಲ ವೇಸ್ಟ್, ಹೀರೋ ಗೀರೋ ಎಲ್ಲ ಸುಳ್ಳು, ನೀವೆಷ್ಟೇ ಕಷ್ಟಪಟ್ರು ಕೊನೆಗೆ ಘಾಟು ವಿರುದ್ಧ ಸೋತು ಸಾಯೋದೆ ಅಂತ ಕೋಪದಿಂದ ಹೇಳ್ತಾನೆ. ಆ ಹುಡುಗ ಇನಾರಿಗೆ ಯಾಕೆ ಅಷ್ಟೊಂದು ಕೋಪ, ಹೀರೋಗಳ ಮೇಲೆ ಯಾಕೆ ಅಷ್ಟೊಂದು ದ್ವೇಷ? Naruto ಮತ್ತು sasuke ಮರ ಹತ್ತೋದನ್ನ ಕಲಿಯೋಕ್ಕಾಗುತ್ತಾ? ಎಲ್ಲಕ್ಕಿಂತ ಮುಖ್ಯವಾಗಿ ಆ Zabuza ನಿಜವಾಗಿಯೂ ವಾಪಸ್ ಬರ್ತಾನ? ಈ ಎಲ್ಲ ಥ್ರಿಲ್ಲಿಂಗ್ ಪ್ರಶ್ನೆಗಳಿಗೆ ಉತ್ತರ ಮುಂದಿನ ಎಪಿಸೋಡ್ನಲ್ಲಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮತ್ತೆ ನಮ್ಮ Kannada Anime verse YouTube ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thanks for watching.